ಆಗಲೇ ಇವ್ರಿನ್ನ ಯಾರು ಯಾಕ ಬಂದೇ ಇಲ್ಲ. ಬಾರಂಟಿ, ಬೆಳಗ್ಗೆ ಕೇಳ್ಕೊಂಬಂದಿದೀವಿ, ಊಟ ತುಂಬ್ಕೊಂಡು ಬಾ, ಬ್ಯಾಗ್ನ ಹಾಕೊಂಡು ಅಂತ ಹೇಳ್ದರು. ಈ ಗಂಗೆ ಗೌರಿ ಇವ್ರು ಯಾರು ಬಂದೇ ಇಲ್ಲ ಯಾಕನ? ಏನು ನಾನೇ ರಪ್ಪನ್ ಬಂದ್ನೋ ಏನು, ಆಲೆ ಆಟ ಹೋಗೈತೋ ಏನು ಸುಡ್ಗಾಡು. ಅಯ್ಯೋ ದೇವ್ರಿ, ಇನ್ನ ಯಾಕ ಬರಲೇ ಇಲ್ಲ ಇವರು? ಏ ಇಲ್ಲ ಇಲ್ಲ, ಬಂದ್ಲು ಬಂದ್ಲು. ಗಂಗಿ ಬಂದ್ಲು. ಬಾರೇ ಗಂಗಮ್ಮ ಬಾ, ನಾನು ಹೊರಟು ಬಂದಿದ್ದೀನಿ. ನನ್ನ ರಪ್ಪನ್ ರೆಡಿಯಾಗಿ ಬಂದ್ರು ನೀವೇನ್ರಿ ತಯಾರ ಬರಲ್ಲ? ಬಾ ಬಾ ಜಯಂಟಿ, ಬಂದೇನು ಹಂಗಾರೆ ಇವತ್ತು ಬತ್ತಿ ಹಂಗಾರೆ ಗಾರ್ಮೆಂಟ್ಸ್ಗೆ? ಏ ಬರ್ತೀನಿ, ನಾನೇನಿಲ್ಲ. ನೀವೇನಂದ್ರಿ? ಅಯ್ಯೋ ಆಂಟಿ ಬಂದ್ ಮಾಡು ಅಂತಂದ್ರಲ್ಲ, ಮತ್ತು ನನ್ನ ಕೈಲಾಗ್ದಿಲ್ಲದ್ ಯಾವುದು? ಅದಕ್ಕೆ ಹೊಸ ಸೀರೆ, ಹೊಸ ಸೀರೆ ಉಡ್ಕೊಂಡು, ಹೊಸ ವೆನಿಟಿ ಬ್ಯಾಗ್ ತಕೊಂಡು ಅದಕ್ಕೆ ಬಂದಿದ್ದೀನಿ. ನೋಡೋಣ ನಡಿಯೇ. ಏನಿಲ್ಲ, ನಾನೇನಿಲ್ಲ, ಯಾವ ಥರ ಬಿಟ್ಟರು ಹೆಂಗ್ ಬದುಕು ಮಾಡ್ಕೊ ಬರ್ತೀನಿ. ಹೆಂಗ್ ಮಾಡ್ದಮ್ಮ ನೀನು ಅನ್ಬೇಕು. ಅಲ್ಲಿರೋರೆಲ್ಲ ಸಾರ್ಗಳು ಎಂತ ಚೆನ್ನಾಗಿ ಬದುಕು ಮಾಡ್ತೀಯ ಅನ್ಬೇಕು ನಿನ್ನ ನನ್ನ. ಹಂಗೆ ಬದುಕು ಮಾಡ್ತೀನಿ ನಾನು. ಏ ಬಿಡತ್ತ, ನೀನು ಬಂದ್ರೆ ನಮಗೂ ಆಸೆ ಅತ್ತ. ಚೆನ್ನಾಗಿ ಮಾತಾಡಿಸ್ತೀಯ, ನಗಿಸ್ತೀಯ, ಕೆಲ್ಸತ್ತಾಗೆಲ್ಲ ನಾ ಚೆನ್ನಾಗಿರುತ್ತೆ. ಏ ಎಲ್ಲರೂ ಹಂಗೆ ನನ್ನ ಇಷ್ಟಪಡ್ತಾರೆ. ಒಂದು ಕೂಲಿ ಹೋಗಿತ್ತಾಗ ಹಂಗೇನೆ, ಜಕ ನೀನು ಬಂದ್ರೆ ಚೆನ್ನಾಗಿರುತ್ತೆ, ನಮ್ಗಂತೂ ಹೆಂಗೆ ಗೊತ್ತಾಗುತ್ತೆ ಅಂತ ಗೊತ್ತಾಗಲ್ಲ ಅಂತಾರೆ. ಎಲ್ಲರೂ ಹಂಗೆ ಎಂಬುದು. ಎಲ್ಲಿಗನ ಹೋಗ್ಲೇಳು, ಒಂದು ಕೂಲಿ ಹೋಗಿತ್ತಾಗ್ಲೇಳು, ಎಲ್ಲನ ಯಾರನ್ನ ಯಾರ ಅಂತ ಕಣ ಹೋಗ್ಲೇಳು. ಏ ನೀನು ಬಂದ್ರೆ ನನ್ಗೊಂದು ಚಂದ ಕಣಮ್ಮ ತಾಯಿ, ಹೆಂಗ್ ಮಾತಾಡ್ತೀಯ, ಹೆಂಗೆ ನಗುಸ್ತೀಯ ಅಂತಾರೆ. ಎಲ್ಲರೂ ಹಂಗೆ ಎಂಬುದು ನನ್ನ. ಬಿಡು, ಇಪ್ಪತ್ತು ಕೂಲಿ ಹೋಗ್ಬೇಡ ಬಿಸ್ಲಾಗೆ, ಸುಮ್ಮನೆ ನಮ್ಮ ಜೊತೆ ಗಾರ್ಮೆಂಟ್ಸಿಗೆ ಬಂದ್ಬಿಡು. ದಿನಾ ಒಂದೊಂಥರ ಸೀರೆ ಉಡ್ಕೊಂಡು, ಮಸ್ತ್ ಸೀರೆ ಇದಾವೆ, ದಿನಾ ಉಡ್ಕೊಂಡು ಬಂದ್ಬಿಡು ನಮ್ಮ ಜೊತೆಗೆ. ಏ ಬರೋದೆ, ಈ ಪಾಟೇನಿಲ್ಲ, ನಾನೇನಿಲ್ಲ, ದಿನ ಒಂದೊಂಥರ ಸೀರೆ. ನಂತ ಡ್ರೆಸ್ಸು ಇದಾವೆ ಕಣೆ, ಡ್ರೆಸ್ಸು ಸೀರೆ ಎಲ್ಲ ಇದಾವೆ, ಎಲ್ಲ ಹಾಕ್ಕೊಂಡು ದಿನ ಬಂದ್ಬಿಡದೆ, ಬ್ಯಾಗ್ ತಗ್ಲಕೊಂಡು ಊಟ ತುಂಬ್ಕೊಂಡು ದಿನ ಬಂದ್ಬಿಡದೆ ನಿಮ್ಮ ಜೊತೆಗೆ. ಅಬ್ಬಾ, ಇವತ್ತು ನಮ್ಮ ಜಯಂತಿ ಹೊರಟೈತಿ, ಹೊಸ ಸೀರೆ ಉಡ್ಕೊಂಡು ಯಾವ ವೆನಿಟಿ ಬ್ಯಾಗ್ ಬೇರೆ ತಗ್ಲಾಕೊಂಡೈತೆ. ಗಂಗಾ, ಇವತ್ತು ಹಂಗಾದ್ರೆ ಜಯಂತಿ ಹೊರಟೈತೆ ಏನು ಗಾರ್ಮೆಂಟ್ಸಿಗೆ? ಹ್ಞೂ ಕಣೆ ಗೌರಿ, ಬರ್ತೀನಿ ಅಂತ ನೋಡಲ್ಲಿ ಬ್ಯಾಗ್ ತಗ್ಲಾಕೊಂಡು ಎಂತ ಒಳ್ಳೆ ಸೀರೆ ಉಡ್ಕೊಂಡು ರೆಡಿ ಆಗ್ಬಿಟ್ಟೈತೆ. ಕೇಳ್ಕೊಂಬಂದಿದ್ದೆ, ನಮ್ಮ ಬ್ಯಾಚ್ನಾಕೆ ಹಾಕ್ಯಂತೀವಿ, ಚೆನ್ನಾಗಿ ಮಾಡುತ್ತೆ ಕೆಲಸನ ಓಡಾಡ್ಕೊಂಡು. ಅದಕ್ಕೆ ನಾನು ನಮ್ಮ ಸೂಪ್ರೈಸರ್ನ ಕೇಳ್ಕೊಂಬಂದಿದ್ದೆ. ಅದಕ್ಕೆ ನೆನ್ನೆ ಹೋಗಿ ಬೈನಾಗ ಹೇಳಿ ಬಂದಿದ್ದೆ ಬಾ ಅಂತ ಹೇಳಿ, ಅದಕ್ಕೆ ಇವತ್ತು ಬೇಗ ಹೊರಟು ಬಂದೈತಿ. ಬೇಗನೆ ಬಂದಿದೀಯಾ? 8:30 ಸರಿಯಾಗಿ ಬಾ. 9 ಗಂಟೆಗಲ್ಲ, 8:30ಗೆ ಆಟ ಬರೋದು, 8:30ಗೆ ಬಾ ಜಯಂತಿ. ಏ ನನಗೆ ಗೊತ್ತಿಲ್ಲ, ನಾನು ಬಂದ್ನಾ? ಅಯ್ಯೋ ಶಿವನೇ, ಹೋಗಿ ಅವ್ರೇನು ಸುಡ್ಗಡಮ್ಮಂಗಾತ್ರ ಅಪ್ಪನ್ ಬರಬೇಕು ಉಂಡು. ಬೇಗ ನಮ್ಮ ಕೆಲಸನ ಮುಗಿಸ್ಕೊಂಡು ಬೇಗ ಬಂದ್ಬಿಡ್ಬೇಕು. ಲಸ್ಮಕ್ ಬಂದ್ಲು, ಲಸ್ಮಕ್ಕ ಬಾರೇ ಲಸ್ಮಕ್ಕ. ಬಾ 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 ಜೇಕೆ ಹೊರಟಂಗ ಗಾರ್ಮೆಂಟ್ಸಿಗೆ. ಬಾ, ವ್ಯಾನಿಟಿ ಬ್ಯಾಗ್ ನೋಡಿ ತಾಯಿ, ಏನ್ ಸಾಕೈತಿ? ಯಾವಾಗ ತಂದಿದ್ದೆ? ಅಲ್ಲ, ಬೇರೆ ಸೀರೆ ಉಡ್ಕೊಂಡಿದ್ಯಾ, ಹೊಸ ಸೀರೆನಾ? ಏ ಗಾರ್ಮೆಂಟ್ಸ್ಗೆ ಹೋಗ್ಬೇಕಂತಲೇ ತಂಡೇನು? ಹ್ಞೂ ಕಣೆ ಲಸ್ಮಕ್ಕ, ಹೋಗ, ನೀನೇನು ಬದುಕಿಲ್ವಲ್ಲ, ಸುಮ್ಮನೆ ಅತ್ತ ಬೇಜಾರ. ಅದಕ್ಕೆ ಅಲ್ಲಿ ಹೋಗತ್ತ ಹಿಂಗೆ ಮಾತಾಡ್ಕೊಂಡು ಎಲ್ಲರ ಜೊತೆಗೂ ಹಿಂಗೆ ಟೈಮ್ ಪಾಸ್ ಮಾಡ್ಕೊಂಡ್ ಬರೋಣ ಅಂತ ಹೇಳಿ. ಟೈಮ್ ಪಾಸ್ ಮಾಡಕ್ಕೆ ಅಲ್ಲಿ ಸುಮ್ಮನೆ ಬಿಡ್ತಾರೆ, ಕೆಲಸ ಮಾಡಬೇಕು ಜಯಂತಿ. ಅಲ್ಲಿ ಏ ಕೆಲಸ ಮಾಡಬೇಕು ಅಂತ ನನಗೂ ಗೊತ್ತು. ನಾನೇನು ಹೇಳ್ತಾ ಇರೋದು ಅಂದರೆ, ಸುಮ್ಮನೆ ಬೇಜಾರಲ್ಲ, ಇಲ್ಲಿ ಮನೆ ತ ಓಡಾಡ್ಕೊಂಡು ಹಂಗೆ ಕೆಲಸನೂ ಮಾಡ್ದಂಗಾಗುತ್ತೆ, ಸಂಬಳನೂ ತಗೊಂಡಂಗಾಗುತ್ತೆ ಅಂತ. ಉಂಕಣ್ ಉಂಕಣಿ, ಈ ಪಟಂಗರ್ ನಮ್ಮ ಜೇಕೈ ಸಂಬಳ ತಂಬ್ತಾಳೆ ಗಾರ್ಮೆಂಟ್ಸ್ಗೆ ಹೋಗಿ.
ಈ ಪಟ್ ಹಂಗಾರೆ 10,000 ದುಡಿತೀಯ ತಿಂಗಳಿಗೆ? ಲಸ್ಮಕ್ಕಯ್ಯ, ನಮ್ಮ ಜಯಂಟಿ ನಂಗೆ ಇರಬೇಕು. ಅಲ್ಲಿ ಗಾರ್ಮೆಂಟ್ಸ್ನಾಗ ಕೆಲಸ ಮಾಡ್ಕೊಂಡು ಮಾತಾಡ್ಕೊಂಡು ಗಲಿಬಿಲಿ ನಿಂತ್ಕೊಂಡು ಕೆಲಸ ಮಾಡೋರಿಗೆ ಅಲ್ಲಿ ಚೆನ್ನಾಗಿ ಕೆಲಸ ಕೊಡ್ತಾರೆ. ನಮ್ಮ ಜಯಂತಿ ಚೆನ್ನಾಗಿ ಕೆಲಸ ಮಾಡುತ್ತೆ ಹೇಳು. ಏ ಜಯಕ್ಕ ಏನು ಚೆನ್ನಾಗಿ ಕೆಲಸ ಮಾಡ್ತಾಳೆ ಹೇಳು, ಮಾತಾಡ್ಕೊಂಡು ಸಾರು ಪಾರು ಅಂದ್ಕೊಂಡು ಅವ್ರನ್ನ ಚೆನ್ನಾಗಿ ಮಾತಾಡಿಸ್ತಾಳೆ. ಅಲ್ಲಿ ಕೆಲಸ ಮಾಡಿಸ್ತಾರಲ್ಲ ಸಾರ್ಗಳು, ಅವ್ರನ್ನೆಲ್ಲ ಚೆನ್ನಾಗಿ ಮಾತಾಡಿಸ್ತಾಳೆ. ಹಂಗೆ ಸಾ ಹಿಂಗೆ ಸಾ ಅಂತ ಹೇಳಿ ಚೆನ್ನಾಗಿ ಮಾತಾಡಿಸ್ಕೊಂಡು ಚೆನ್ನಾಗಿ ಬದುಕು ಮಾಡ್ಕೊಂಡ್ ಬರ್ತಾಳೆ ಅವಳು. ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ. ಏ ನಾನೇನಿಲ್ಲ, ಹಂಗೆ ಸಾ ಹಿಂಗೆ ಸಾ ಅಂತ ಅವ್ರಿಗೆ ಕೆಲಸ ಹೇಳ್ಕೊಡ್ತೀನಿ. ಒಂದ್ಸತಿ ನೋಡತಕ್ಕ ನಾನು ಏನೇ ಆಗಲಿ ಲಸ್ಮಕ್ಕ. <laughs> ವೆನಿಟಿ ಬ್ಯಾಗ್ ನೋಡಿ ತಾಯಿ, ಏನ್ ಚೆನ್ನಾಗೈತೆ ವೆನಿಟಿ ಬ್ಯಾಗ್ ತಗ್ಲಕ್ಕೆ. ನಮ್ಮ ಜಯಕ್ಕ ಎಂತ ಚೆನ್ನಾಗಿ ಕಾಣ್ತಾಳೆ ತಾಯಿ, ಹಂಗೇನೆ. <laughs> ಜಯಕ್ಕ ಹಂಗೆ ಎಂತ ಚೆನ್ನಾಗಿ ಕಾಣ್ತೀಯ. ನೋಡಮ್ಮ, ಊಟ ತುಂಬ್ಕೊಂಡಿದ್ಯಾ, ಏನ್ ತಿಂಡಿ ಮಾಡ್ಕೊಂಡಿದ್ಯಾ ಅಲ್ಲೇನೆ? ವೆನಿಟಿ ಬ್ಯಾಗ್ ಅಂತ ಹೆಂಗೈತ್ ಬಿಡತ್ತ. ಎಷ್ಟು ಚೆನ್ನಾಗೈತಿ. ಉಂಕಣಿ ಲಸ್ಮಕ್ಕ, ತಕೊಂಡಿದ್ದೆ ನಾನು ಮೊನ್ನೆ ಟೂರ್ ಹೋಗಿದ್ನ, ಅಲ್ಲೆಲ್ಲ ನಾ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಆ ಕಡೆ ಎಲ್ಲ ಟೂರ್ ಹೋಗಿದ್ನಲ್ಲ, ಅವಾಗ ತಗೊಂಡಿದ್ದೆ ಒಂದು 300 ರೂಪಾಯಿ ಕೊಟ್ಟು. ನಾನು ಎದ್ದೆಸ್ರಿ ಎದ್ದು ಪಲಾವ್ ಮಾಡಿ ಮೊಸರು ಬಜ್ಜಿ ಮಾಡಿ ಎಲ್ಲನ ತಗೊಂಡು ಬಾಕ್ಸಿಗೆ ಹಾಕೊಂಡು ಬಂದೆ. ನೆನ್ನೆ ಬೈನಾಗ ಹೇಳೋಗಿದ್ಲ ಗಂಗಮ್ಮ ಬಂದು, ಜಯಂತಿ ನಾಳೆಗೆ ಬಾ ಕೇಳ್ಕೆ ಬಂದೆ ಅಂತ. ಅದಕ್ಕೆ ಹೊರಟು ಬಿಟ್ಟೆ ಬ್ಯಾಗ್ ತಗ್ಲಕ್ಕೆಂಡು. ಹೋಗ್ಬಿಡಣ ಎಲ್ಲರೀ ಹೋಗಿ ಜಯಮ್ಮ, ನೀ ಇನ್ನಂತಳು ಹೋಗ್ದ ಏನು ಮಾಡ್ದ ಏನು ಅಂಬರ ಊರೆಲ್ಲನ, ನೀನಾದ್ರೂ ಆರಾಮ ಮಾಡ್ಕೆ ಬತ್ತಿಯ ಗಾರ್ಮೆಂಟ್ಸ್ನಾಗ ಎಂಬರ. ಅದಕ್ಕೆ ಹೊರಟು ಬಿಟ್ಟೆ. ದೊಡ್ಡ ಮನ್ಸು ಮಾಡಿ ಹೊರಟು ಬಿಟ್ಟೆ. ಹೆಂಗ ನೀನು ಹೋದ್ಮೇಲೆ ನಾವು ಬತ್ತೀವಮ್ಮ. ನೀನು ಕೇಳ್ಕೊಂಬಂದು ನಮ್ಮನ್ನು ಸೇರ್ಸು. ಹ್ಞೂ ಹೇಳು, ನಾನೇನೋ ಹೋಗ್ಬಿಟ್ರೆ ಎಲ್ಲರನ್ನೂ ಕೇಳ್ಕೆ ಬರ್ತೀನಿ. ಸಾನ ಮನೆ ತೆಗಿನ ಮಸ್ತಾಗಿದ್ದಾರೆ, ಕರ್ಕ ಬರ್ತೀನಿ, ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನಾನು ಲಸ್ಮಕ್ಕ ಬರ್ತಾಳೆ, ಗೌರಮ್ಮ ಬರ್ತಾಳೆ, ಶಾಂತಮ್ಮ ಬರ್ತಾಳೆ ಅಂತ ಎಲ್ಲರಿಗೂ ಹೇಳ್ತೀನಿ. ಬರುವಂತ ಹೇಳಿ ಸುಮ್ಮನಿರು, ನಾನು ಎಲ್ಲರನ್ನೂ ಸೇರಿಸ್ತೀನಿ ನಾನು ಹೋದ್ಮೇಲೆ. ಅವ್ರಿಗೆಲ್ಲ ಹೇಳ್ತೀನಿ. ಏ ಹೆಂಗ ಬಿಡ್ತಾಯತ್ತ, ನೀನು ಬಂದರೆ ಚೆನ್ನಾಗತ್ತ ನಮ್ಗಂತೂ ಆಡ್ತಾಗುನು. ಅಲ್ಲಿ ಕೆಲ್ಸತ್ತಾಗು ಎಲ್ಲ ಚೆನ್ನಾಗಿ ಇರುತ್ತತ್ತ. ಎಲ್ಲ ಮಾತಾಡ್ಕೊಂಡು ಚೆನ್ನಾಗಿ ಬರ್ಬೋದು. ಜಯಂತಿ ಆದರೆ ಚೆನ್ನಾಗಿ ಗಲಿಬಿಲಿ ಗಲಿಬಿಲಿ ಮಾತಾಡುತ್ತಿ. ಏ ನಮ್ಮ ಜಯಕೈನ ಎಲ್ಲರೂ ಇಷ್ಟಪಡ್ತಾರೆ ಕಣಿ. ಒಂದು ಕೂಲಿ ಹೋಗಿದ್ದಾಗಲಿ ಇಷ್ಟಪಡ್ತಾರೆ, ಊರಾಗ ಹೆಂಗಸ್ರಾಗ್ಲಿ ಇಷ್ಟಪಡ್ತಾರೆ, ಎಲ್ಲರೂ ಇಷ್ಟಪಡ್ತಾರೆ. ಎಲ್ಲರೂ ಜಯಕಯ್ಯ ನೀನು ಬಂದರೆ ಚೆಂದ, ಹೆಂಗೆ ನಗಿಸ್ತೀಯ, ಚೆನ್ನಾಗಿ ಮಾತಾಡ್ತೀಯ, ಗಲಿಬಿಲಿನ ನಮಗೆ ಬೇಜಾರಾಗಲ್ಲ ಅಂತಾರೆ. ಹ್ಞೂ ಕಣಿ ಲಸ್ಮಕ್ಕ, ನನ್ನೆಲ್ಲರೂ ಹಂಗೆ ಅಂತಾರೆ, <laughs> ಎಲ್ಲರೂ ಹಂಗೆ ಅಂಬದ್ ನನ್ನ. ಎಲ್ಲ ನಾವು ಹೋಗ್ಲಿ ಹಂಗೆ ಅಂತಾರೆ. ಕೂಲಿ ಹೋಗಿತ್ತಾಗ ನೀನು ಬಂದ್ರೆ ನನಗೆ ಬೇಜಾರಾಗಲ್ಲ, ಬಾ ಬಾ ಅಂತಾರೆ. ಏ ಹೋಗತ್ತೆ, ಯಾರು ಬರ್ತಾರೆ ಅಂತೀನಿ ನಾನು. ಹಾಗಳಿ ಜಯಮ್ಮ ಯಾಕ ಬ್ಯಾಗ್ ತಗ್ಲಕ್ಕೆಂಡು ಇಲ್ಲಿ ನಿಂತ್ಕೊಂಡವಳೆ ಲಸ್ಮಕ್ಕ, ಯಾಕೆ? ನಿಂಗ ಜಾಯ್, ನಮ್ಮ ಜಯಕ ಇವತ್ತು ಗಾರ್ಮೆಂಟ್ಸ್ ಕೊಳ್ತವಳೆ. ಬ್ಯಾಗ್ ನೋಡಲ್ಲಿ, ಬ್ಯಾಗ್ ತಗ್ಲಕ್ಕೊಂಡಿರೋದ, ಸೀರೆ ನೋಡಲ್ಲಿ, ಹೊಸ ಸೀರೆ ಉಡ್ಕೊಂಡವಳೆ. ಅಮ್ಮಣಿ ಜಯಮ್ಮ ಗಾರ್ಮೆಂಟ್ಸ್ ಕೊಳ್ತೇನೆ. ಏ ಎಲ್ಲರೂ ನನ್ನಂತೂ ಹೋಗತ್ತ. ಜಯಮ್ ಗಾರ್ಮೆಂಟ್ಸ್ಗೆ ಹೋಗುತ್ತೆ, ಜಯಮ್ ಗಾರ್ಮೆಂಟ್ಸ್ಗೆ ಹೋಗುತ್ತೆ ಅಂತ. ಏ ನಂಗೇನೆ ಅಯ್ಯಯ್ಯ, ನಾನಂದ್ರೆ ಜನಗಳಿಗೆ ಎಷ್ಟು ಸಿರಿಯಪ್ಪ. ಹೆಂಗ್ ಕೇಳ್ತಾರೆ ಹಂಗೆ. ಎಲ್ಲರೂ ನನ್ನ ಇಷ್ಟಪಡ್ತಾರೆ.
ಏ ಹ್ಞೂ ನಮ್ಮ ತಾಯಿ, ನಮಗೆ ಬೇಜಾರಾಗುತ್ತೆ ನಿನ್ ಗಾರ್ಮೆಂಟ್ಸ್ಗೆ ನಾನು ಹೋದ್ರೆ. ಹಿಂಗೆ ಬರ್ತಿದ್ದ, ಹಿಂಗೆ ಮಧ್ಯಾಹ್ನ ಹೊತ್ನ ಮಾತಾಡ್ಸ್ಕೊಂಡು, ಲಸ್ಮಕ್ಕ ಏನು ಮಾಡ್ತೀಯೇ ಇದ್ದೀರೇನೇ ಅಂತ ಮಾತಾಡ್ಸ್ಕೊಂಡು ಬರ್ತಿದ್ದ. ಇವಾಗ ಹೆಂಗ ಬೇಜಾರಾಗುತ್ತೆ. ಹೆಂಗ ಗಾರ್ಮೆಂಟ್ಸಿಂದ ಬಂದಾಗ ಬಾರಮ್ಮ ಬೈನತ್ನ ಒಂದೊಂದ್ ಸಣ. ಹ್ಞೂ, ನೀನು ಬಂದ್ರೇನೆ ಒಂದು ಸಣ ನಮಗೆ ಬೇಜಾರು ಹೋಗುತ್ತೆ. ಹೆಂಗ ಮಾತಾಡ್ತೀಯ, ನಗುಸ್ತೀಯ, ನಗ್ಸಾರಕ್ ಸೆನಕ್ ಮಾತಾಡ್ತೀಯ. ಹ್ಞೂ, ನೀನು ಸಿಟ್ಟಾಗಲ್ಲ ಏನಿಲ್ಲ, ಎಂತ ಸೆನಕ್ ಮಾತಾಡಿಸ್ತೀಯ ಅದಕ್ಕೇನಿ. ಹ್ಞೂ, ನೀನು ಬಂದರೆ ಒಂಥರ ನಮಗೇನೋ ಒಂಥರ ಖುಷಿ. ಏ ಬತ್ತೀನಿ ಸುಮ್ಕಿರು. ಹ್ಞೂ, ಬತ್ತೀನಿ ಬತ್ತೀನಿ. ಹ್ಞೂ, ನಾನೇನಿಲ್ಲ, ಬಂದು ಬಿಡ್ತೀನಿ ಸುಮ್ಕಿರು. ಹ್ಞೂ, ಬತ್ತಿದಂಗೆ ಕೈಕಾಲು ಮಕ ತೊಳ್ಕೊಂಡು ಬತ್ತೀನಿ ಸುಮ್ನಿರು. ಹ್ಞೂ, ಪಾಪ ಬೇಜಾರಾಗುತ್ತಂತ ಲಸ್ಮಕ್ಕೋಗಿ. ಹ್ಞೂ, ಹಿಂಗೆ ಬತ್ತಿದ್ದಲ್ಲ ಮಧ್ಯಾಹ್ನ ಹೊತ್ನಾಗ ಹಿಂಗೆ ಮಾತಾಡಿಸ್ಕೊಂಡು ನಿನ್ ಗಾರ್ಮೆಂಟ್ಸ್ಗೆ ಹೋದ್ರೆ ಇನ್ಯಾರು ಮಾತಾಡಿಸ್ತಾರೆ ಅಂತ. ಹ್ಞೂ, ಹೆಂಗ ಬಿಡ್ತಾ ಎತ್ತ ಹೋಗು. ಹ್ಞೂ, ಬ್ಯಾಗ್ ಒಳ್ಳೆ ಚೆನ್ನಾಗೈತಮ್ಮ, ಎಂತ ಚೆನ್ನಾಗಿ ಕಾಣುತ್ತೆ ತಾಯಿ ಹಂಗೇನಿ. ಹ್ಞೂ, ಏ ಹೆಂಗೆ ಕಾಣ್ತಾಳಲ್ಲ ಜಯಮ್ಮತ್ತನು. ಹ್ಞೂ, ಎಂತ ಚೆನ್ನಾಗಿ ಕಾಣುತ್ತೆ ಹಂಗೇನಿ. ಏ ಆಟ ಬಂತು, ಆಟ ಬಂತು. ಹ್ಞೂ, ನಡಿ ಜಯಂತಿ, ಹೋಗ ನಡಿ, ಆಟ ಬಂತು. ಬರ್ಲೇನ ಲಸ್ಮಕ್ಕ? ಬಾಯ್ ಕಣೆ. ಹ್ಞೂ, ಬಾಯ್ ಜಯಕಯ್ಯ, ಬಾಯ್. ಹ್ಞೂ, I miss you, I miss you ಜಯಕಯ್ಯ. ಏ ಬರ್ತೀನಿ ಸುಮ್ಮನಿರು. ಹ್ಞೂ, ಸಾಯಂಕಾಲಕ್ಕೆ ಬಂದ್ಬಿಡ್ತೀನಿ. ಹ್ಞೂ, ಬರ್ರಿ ಬರ್ರಿ, ಆಟ ಬಂತು ಹೋಗೋಣ. <laughs> ಹೆಂಗ ಬ್ಯಾಗ್ ತಗ್ಲಕೊಂಡು ಹೋದ್ಲಮ್ಮ. ಹ್ಞೂ, ಅಲ್ಲಿ ಯಾರನ್ನ ಬೈದು ಬತ್ತಾಳ ಕಣ ಗೊತ್ತಿಲ್ಲ. ಹ್ಞೂ, ಅವ್ರ ತಗ ಅಲ್ಲಿ ಹಂಗೆ ಗಲಿ ಬಿಲಿ ಮಾತಾಡ್ಕೊಂಡು ಹಂಗೆ ಸಹ ಹಿಂಗೆ ಸಹ ಅಂತ ಮಾತಾಡ್ಕೊಂಡು ಬರೀ ಮಾತೊಂದೇನೆ ಬದುಕೇನ ಆಗಲ್ಲ. ಯಾರ ತ ಬೈಸ್ಕೊಂಬತ್ತಾಳ ಗೊತ್ತಿಲ್ಲ. ಅಲ್ಲಿ ಹೋತೇನು ನಮ್ಮ ಅತ್ತೆ? ಆಗಲೇ ಜಯಕೈ ಸಸ್ ಬಂದು ನಮ್ಮ ಅತ್ತೆ ಹೋಯ್ತು ಅಂತ. ಹ್ಞೂ ಕಣೆ, ಇವಾಗಿನ ಆಟ ಬಂತು, ಹೋದ್ಲು ನಿಮ್ಮ ಅತ್ತೆ. ಅಲ್ಲ, ಗಾರ್ಮೆಂಟ್ಸ್ಗೆ ಹೋಗ್ತೀನಿ ಅಂತ ವಾಲ್ಟ್ ಬಂದೈತಿ. ಹಾಂ, ಎಷ್ಟು ದಿನ ಹೋಗುತ್ತೋ ಏನ. ನಂದು ಬ್ಯಾಗ್ ತಗೊಂಡು ನಿಂದು ವ್ಯಾನಿಟಿ ಬ್ಯಾಗ್ ಕೊಡಿ ಅಂತ ಹೇಳಿ, ನಂದೊಂದು ಹಳೇದು ವ್ಯಾನಿಟಿ ಬ್ಯಾಗ್ ಇತ್ತು. ಹ್ಞೂ, ಅದನ್ನ ಹಳೇದು ವ್ಯಾನಿಟಿ ಬ್ಯಾಗ್ ತಗೊಂಡು ಏನು ಊಟ ತುಂಬ್ಕೊಂಡು ಎದ್ದಾಗಿಂದ ನೀರು ಒಯ್ಕೊಂಡು ಸೀರೆ ಉಡ್ಕೊಂಡು ಏ ಹೋಗು. ಹ್ಞೂ, ಅದಕ್ಕೆ ನಾನು ಓತ ಹೆಂಗಂತ ಬಂದೆ. ಹೋದ್ರೆ ಸಾಕಾಗೈತಿ, ಸುಮ್ಮನೆ ಇಲ್ಲಿ ಮಂತಾಗ ಅಲ್ಲೂ ಇಲ್ಲೂ ಓಡಾಡುದು ಸುಮ್ಮನೆ. ಹ್ಞೂ, ಏನು ಬದುಕಿಲ್ಲ, ಹೆಂಗ ಹೋದ್ರೆ ಸಾಕಾಗೈತತ್ತ. ಏ ಇನ್ನ ಹೋಗ್ಯಾಳಿ ಇವತ್ತು ಗಲಿ ಬಿಲಿ ಅನ್ಕಂಟಾಡಿ ಒಂದು ತಿಂಗಳು ಸಂಬಳ ತಾಂಡಾಗ್ಲೇ ಗೊತ್ತಾಗೋದು. ಹ್ಞೂ, ಅವಳು ಹೋಗ್ತಾಳ ಇಲ್ವಾ ಅಂತ ಹೇಳಿ ಇವತ್ತು ದಿನ ಕುದುರ್ತಾಳ ಅವಳು. ಏ ಅಂದ್ರೆ ನಮ್ಮ ಅತ್ತೆ ಕೈಲಿ ಬದುಕು ಮಾಡೋಕ್ಕಾಗಲ್ಲ ಲಸ್ಮಕಯ್ಯ. ಹ್ಞೂ, ಬದುಕು ಮಾಡೋಕ್ಕಾಗಲ್ಲ. ಸುಮ್ಮನೆ ಬರೀ ಮಾತೊಂದೇ ಲಳ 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 ಮಾತಾಡೋನು ಮಾತಾಡುತ್ತೆ. ಹ್ಞೂ, ಇಂಥವು ಗಾರ್ಮೆಂಟ್ಸಿನ ಬದುಕು, ಅಲ್ಲಿ ಮುಂಗ್ಲದ ಬದುಕು ಇವೆಲ್ಲ ಆಗಲ್ಲ. ಹ್ಞೂ, ನೀರು ಪಾರು ಬಿಡೋದು, ನೀರ್ನಾಗ ಆಡೋದು, ಪರ್ಕೆ ತೊಳೆಯೋದು, ಮರ ತೊಳೆಯೋದು, ಮುಸ್ರೆ ಬಟ್ಟೆ ಒಗೆಯೋದು, ಗೋಣಿ ಚೀಲ ಒಲೆ ಒಗೆಯೋದು, ಟ್ಯಾಂಕಿನ ತಗೆ ಕಸ ಗುಡಿಸಿ ಪೇಪರೆಲ್ಲ ಗುಡಿಸಿ ಬೆಂಕಿ ಇಕ್ಕೊಂಡು ಬೆಂಕಿ ಇಕ್ಕೋದು, ಟ್ಯಾಂಕಿನ ತಗೊಳ್ದೆಲ್ಲ ನಾವು ಉಜ್ಜುತ್ನಿ ಅಂತ ಹೋಗೋದು. ಒಟ್ನಲ್ಲಿ ಹೊರಗಳಿಂದ ಬದುಕು, ಟ್ಯಾಂಕಿನ ತಗೊಳದ್ ಬದುಕಾದ್ರೆ ಘನವ ಮಾಡ್ತಾಳೆ, ಇಂಥದ್ದೆಲ್ಲ ಮಾಡ್ತಾಳೆ. ಹ್ಞೂ, ನೋಡಂತಾಡಿ ಹೋಗೈತದೆಲ್ಲಿ. ಹ್ಞೂ, ಯೋಚನೆ ಮಾಡುತ್ತಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಜೇಕ ಇವತ್ತು ಗಾರ್ಮೆಂಟ್ಸ್ ಕ್ವಾಲಿಟಿ ಹೇಳಿ ವೆನಿಟಿ ಬ್ಯಾಗ್ ತಗ್ಲಕ್ಕೆಂಡು ಬಿಲ್ಡಪ್ ಕೊಟ್ಕೊಂಡು ನಾನು ಮಾಡಿದ್ದೇನಲ್ಲ ಬದುಕು ಅಂತ ಹೋಗ್ಯವಳಿ. ಹ್ಞೂ, ಗಾರ್ಮೆಂಟ್ಸ್ನಾಗಳು ಬದುಕು ಮಾಡ್ದವ್ರಿಗೆ ಗೊತ್ತಿರುತ್ತೆ. ಹ್ಞೂ, ಅದು ಸುಮ್ಮನೆ ಬಿಡು, ಅಲ್ಲೇ ನೀನು ಮಾತಾಡ್ಕೊಂಡು ಬರೋದೇನಿ ಬದುಕು ಮಾಡ್ಕೊಂಡು ಕೂಲಿ ಹೋಗಿತ್ತಾಗೆ ಕೂಲಿ ಹೋಗಿರೋರು ಹೊಲ್ದಾಗೆ ಜೋರು ಮಾಡಿ, ನೀನು ಜೋರು ಮಾಡಬೇಡ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಕೂಲಿ ಹೋಗಿರೋರ್ ಮೇಲೇ ಹೊಲ್ದಾಗ್ಲವ್ರ ಮೇಲೆ ಜೋರು ಮಾಡಾಳಿ ಇಲ್ಲಿ. ಹ್ಞೂ, ಅಲ್ಲಂಗೆ ಜೋರು ಮಾಡಿರ್ ನಡೆಯಲ್ಲ ಗಾರ್ಮೆಂಟ್ಸ್ನಾಗೆ. ಹ್ಞೂ, ಅಲ್ಲಿ ಏನೋ ಬಿಡಿಸ್ ಕುಂಡ್ರಿಸ್ ಕೊಡ್ತಾರೆ ಅಮ್ಮಂಗಾಗ್ಬಿಟ್ಟೈತಿ. ಅದಕ್ಕೆ ಹೋಗ್ಯವಳಿ ಇವತ್ತು. ಬ್ಯಾಗ್ ತಗ್ಲಕ್ಕೇನು ಸೀರೆ ಉಡ್ಕೊಂಡು ಹೊಸದ ಹೋಗ್ಯವಳಿ. ನೋಡೋಣ ಅದೇಲಿ ಹೆಂಗೆ ಬದುಕು ಮಾಡ್ತಾಳೆ ಅಂತ ಹೇಳಿ. ನೀವು ಏನಾನ ಗಾರ್ಮೆಂಟ್ಸ್ನಾಗ ಕೆಲಸ ಮಾಡಿದ್ರೆ, ಗಾರ್ಮೆಂಟ್ಸಿಂದ ಅನುಭವ ನಿಮ್ಗೆ ಏನಾನ ಇದ್ರೆ ಹೆಂಗೆ ಅಂತ ಕಮೆಂಟ್ ಮಾಡಿರಿ. ನಮ್ಮ ಕೈಗೆ ಗೊತ್ತಾಗಲಿ. ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.